ಇಸ್ಕೊಂಬರಕ್ ಹೋಗಿರ್ ತಡಿ. So so hi hello welcome or welcome back to my YouTube channel. So from ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀರಾ ನಾನು ಶೃಂಗೇರಿಯಿಂದ, ಯಾವುದಿದೆ ಹೊರನಾಡು, ಹೊರನಾಡಿಂದ ಸ್ಟಾರ್ಟ್ ಮಾಡ್ತೀವಿ. ಬನ್ನಿ ದೇವಸ್ಥಾನಕ್ಕೆ ಹೋಗ್ಬೇಕು, ಫ್ರೆಶ್ ಅಪ್ ಆಯ್ತು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗೋಣ ಬನ್ನಿ, let's go. ಇವಾಗ ಹೊಸ ರೂಮ್ ಮಾಡಿದ್ದೀವಿ, ನಿನ್ನೆ ನಿನ್ನೆ ಬಂದು ರೂಮ್ ಮಾಡ್ಕೊಂಡು ಇವಾಗ ಟಿಫನ್ ಮಾಡೋಕೆ ಹೋಗ್ಬೇಕು. ದೇವಸ್ಥಾನದಾಗ ಇದೆ ಅಂತ ಅಲ್ಲಿಗೆ ಹೋಗಿ ಟಿಫನ್ ಮಾಡಿ. ನೋಡಿ ದೇವಸ್ಥಾನ ಹಿಂದೆನೇ ರೂಮ್ ಮಾಡಿರೋದು ನಾವು, ದೇವಸ್ಥಾನದಿಂದ ಇಲ್ಲೊಂದು ರೂಮ್ ಇದೆ, ಇಲ್ಲೇ ಮಾಡಿರೋದು. ಬನ್ನಿ ಹೋಗೋಣ ಅಂತ, let's go guys. ಹೋಗಿ ಶಿವ ದೇವ ದೇವ್ರ ದರ್ಶನ ಆಯ್ತು ನೋಡಿ ದೇವಸ್ಥಾನ. ಇವಾಗ ಜಸ್ಟ್ ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗ್ಬೇಕು, ಹೋಗೋಣ ಅಂತ ಬನ್ನಿ, let's go guys. ದೇವಸ್ಥಾನದಿಂದ ಹೊರಗೆ ಬಂದು ಇವಾಗ ತಿಂಡಿ ಮಾಡಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ, let's go guys. ಇವಾಗ ನೋಡಿ ದೇವಸ್ಥಾನ ಮೇಲೆ ಏನೇನೋ ಹೊಸ್ದಾಗೆಲ್ಲ ಕ್ರಿಯೇಟಿವ್ ಥರ ಏನೇನೋ ಮಾಡಿದ್ದಾರೆ, ಏನೇ ಇರಲಿಲ್ಲ ಮುಂಚೆ, ಇವಾಗೆಲ್ಲ ಮಾಡಿದ್ದಾರೆ. ಹೋಗ ಶಿವ ಜಸ್ಟ್ ಟಿಫನ್ ಮಾಡಕ್ ಹೊಂಟಿದೀವಿ, ಬನ್ನಿ ಹೋಗೋಣ ಅಂತ, let's go guys. Full rush ಅಂದ್ರೆ ರಶ್ ಇದೆ ಟಿಫನ್ ಮಾಡಕ್ಕೆ. ಹಾಂ ಶಿವ ಜಸ್ಟ್ ತಿಂಡಿ ತಿನ್ನಕ್ಕೆ ಹೋಗ್ತದ್ವಿ ನೋಡಿ ಟಿಫನ್ ಹಾಲ್ ಇಲ್ಲಿ ಕೂತೋಣ ಅಂತ ಬನ್ನಿ, let's go guys. ಹೋಗ ಶಿವ ಜಸ್ಟ್ ಟಿಫನ್ ಆಯ್ತು, ಟಿಫನ್ ಮುಗಿಸ್ಕೊಂಡು ನೋಡಿ ಎಲ್ಲರೂ ಹೊಂಟಿದೀವಿ. ಬನ್ನಿ ಹೋಗೋಣ ಅಂತ, let's go guys. ಹೊರಗೆ ಹೊಂಟಿ ಹೊರಗೆ. ಸೊ ಗೈಸ್ ಇವಾಗ ಮಸಾಲೆ ಐಟಮ್ ತಗೊಳಕಂತ ಬಂದ್ವಿ ನೋಡಿ ಇಲ್ಲಿ ಸ್ಟೋರಲ್ಲಿ.
ಬಂಡಿ ಬಾ ಇಲ್ಲಿ ಬಂಡಿ, ಆ ಕಡೆ ಹೋಗೋಣ, ಆ ಕಡೆ ಒಂದು ತೋರ್ಸ ಇಲ್ಲಿ ಇದು.
ಇದು ಇರೋದು ಇಲ್ಲೇ ದೇವಸ್ಥಾನದಿಂದ ಈ ಕಡೆ ಇರೋದು. ಮಸಾಲೆ ಐಟಮ್ ತಗೊಳಕ್ ಬಂದ್ವಿ, ಬನ್ನಿ ಲೆಸ್ ತಗೊಂಡು ಹೋಗೋಣ ಅಂತ, ಲೆಸ್ ಹೋಗ.
ಯಾರು?
ಯಾರಿದಾರ ಅಂಕಲ್? ಅದಕ್ಕೆ ಅಂಕಲ್ ಅವಾಗಿಂದ ಹೇಳ್ತಿರೋದು. ಸುಮ್ಮನಿರು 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 ಸುಮ್ಮನಿರು, ಬರ್ಲಿ ಸುಮ್ಮನಿರು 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 ಬರ್ಲಿ.
ಟಾಟಾ
ಸೊ ಗೈಸ್ ನೋಡಿ ಒಳಗೆ ಒಬ್ರು ಇದ್ದಾರೆ, ಬೀಗ ಹಾಕ್ತೀವಿ ನಾವು, ಬೀಗ ಹಾಕೊಂಡು ಹೋಗಿವಿ. ಹೆಂಗ್ ಇಸ್ಕೊಂಬರಕ್ ಹೋಗಿರ್ ತಡಿ, ಇಸ್ಕೊಂಬಂದೆ ನಮ್ ಕರಿ. ಹಾ ತೆಗಿ ಅಂಬಿ, ನಾವೆಲ್ಲ ಹೋಗಿದ್ರೆ ಏನ್ ಮಾಡ್ತಿದ್ವಿ?
ಹಾ, ನಾ ಅನ್ಕೊಂಡೆ ಹಿಂಗೆ ಮಾಡಿರ್ತೀರಾ ಅಂತ. ಎಲ್ಲಿ ತಡ್ರಿ ಒಣಗ್ಲಿಂಟೆ ಬೀಗ ಹಾಕಷ್ಟೊತ್ತಿಗೆ ಹಿಡ್ಕೊಂಡು ಹೋಗೋಣ.
ಸೊ ಗೈಸ್ ಇವಾಗ ರೂಮಿಂದ ಆಚೆ ಹೊಂಟಿದ್ವಿ, ಬನ್ನಿ ಹೋಗೋಣ ಅಂತ, let's go guys.
Hi.
ಹ್ಮ್
I like.
ಯಾರ ಕೈ ಕೊಟ್ರಿ?
ಏ ಗುಮ್ಮ ಬರುತ್ತಪ್ಪ.
ಸೊ ಗೈಸ್, ಬಂದ್ವಿ ಇವಾಗ ಜಸ್ಟ್ ಆಟೋದಾಗ ರೀಚ್ ಆದ್ವಿ ನೋಡಿ. ಸೊ ಗೈಸ್, ಫೈನಲಿ ಬಂದ್ವಿ ನೋಡಿ, ಈ ಊರಿಗೆ ರೀಚ್ ಆದ್ವಿ. ಇವಾಗ ದೇವಸ್ಥಾನ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ. Let's go guys. So guys, ಆ ದೇವಸ್ಥಾನ ಹತ್ರ ರೀಚ್ ಆದ್ವಿ ನೋಡಿ. ಇಲ್ಲಿ ರೂಮ್ ಮಾಡ್ತಿದೀವಿ, ಹಂಗಾಗಿ ಹೋಗಿದ್ದಾರೆ. ಬನ್ನಿ ನೆಕ್ಸ್ಟ್ ಹೋಗೋಣ ಅಂತ. Let's go guys. ಬನ್ನಿ ನೆಕ್ಸ್ಟ್ ಹೋಗೋಣ ಅಂತ. ನೋಡಿ, ಎಲ್ಲರೂ ಎಲ್ಲಿ ಬೇಕು ಅಲ್ಲೇ ಕುಂತ್ಕೊಂಡು. ಸೊ ಗೈಸ್, ಇವಾಗ ಜಸ್ಟ್ ರೂಮಿಗೆ ರೀಚ್ ಆದ್ವಿ. ಇವಾಗ ಕೆಳಗೆ ಹೊಂಟಿದ್ದೀವಿ, ಬನ್ನಿ ಹೋಗೋಣ ಅಂತ. Let's go guys. ನೋಡಿ, ಫುಲ್ಲು ಟಾಪ್ ಫ್ಲೋರ್. ಬನ್ನಿ ಹೋಗೋಣ. Let's go guys. ಬನ್ನಿ, ಕೆಳಗೆ ರೀಚ್ ಆದ್ವಿ ಇವಾಗ. ಹೇರ್ ಸ್ಟೈಲ್ ಸೆಟ್ ಮಾಡಿಲ್ಲ ನಾನು, ಚಂಬಿ ಚಿಕ್ಕ ಅಂತ ಹೇಳಿ. ಅರೆ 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 ಅರೆ.
ನಿನಗೆ ಹೇಳದ್ ನಾನು.
ಸೊ ಗೈಸ್, ಬನ್ನಿ ಹೋಗೋಣ ಅಷ್ಟೇ.
ಥೂ.
ಹಾಂ ನೋಡಿ, ರೋಡಿಗೆ ರೀಚ್ ಆದ್ವಿ ಇವಾಗ ಜಸ್ಟ್. ಸೊ ಗೈಸ್, ನಾವು ರೋಡಲ್ಲಿ ನಡ್ಕೊಂತ ಹೋಗ್ತೀವಿ ನೋಡಿ. ನಾವು ಇಷ್ಟೇ ಜನ ನಡ್ಕೊಂತ ಹೋಗ್ತಿದ್ದೀವಿ. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ದೇವಸ್ಥಾನ ಯಾವ್ದಂತ ಗೊತ್ತಿಲ್ಲ, ಬನ್ನಿ ಹೋಗೋಣಂತೆ. Let's go guys. So guys, ಇವಾಗ ಗೋಬಿ ತಿನ್ನಕ್ಕೆ ಬಂದಿದ್ವಿ ನೋಡಿ. ಗೋಬಿ ತಗೊಂಬರಕ್ಕೆ ಹೋಗಿದ್ದಾಳೆ ಅಮ್ಮ.
Baby corn.
Baby corn ಮಾಡ್ತಾರೆ, ಬನ್ನಿ ತಿನ್ನೋಣ ಅಂತ. Let's go guys. So guys, ಇವಾಗ ಜಸ್ಟ್ ಹೊರಗೆ ರೀಚ್ ಆದ್ವಿ ಇವಾಗ. ಬನ್ನಿ, ರೂಮ್ ಹತ್ರ ಹೋಗ್ಬೇಕು, ಹೋಗೋಣಂತೆ.
ರೂಮಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಬಾ ಅಲ್ಲಿಗೆ.
ಹಾಂ, ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗೋಣ ಅಂತ ಬನ್ನಿ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ನಾನು ಇವಾಗ ಹೋಗಲ್ಲ,
ಮತ್ತೆ ಯಾವಾಗ ಹೋಗ್ತೀಯಪ್ಪ?
ನಾಳೆ ಬೆಳಗ್ಗೆ ಹೋಗ್ತೀನಿ ಗೈಸ್.
ಈಗ ಹೊರಗಡೆ ಇದ್ಕ ಕಾಯಿ.
ಹಾಂ, ಎಕ್ಸಾಕ್ಟ್ಲಿ ಕರೆಕ್ಟ್. ನಾಳೆ ಒಬ್ಬ ನಾಳೆ ಬರ್ತೀನಿ ಗೈಸ್ ದೇವಸ್ಥಾನದೊಳಗೆ. Let's go guys.
ಏನ ಅದೇ ಬಿಟ್ಟಿನಿ ಈಗ. ಅದೇ ಅಯ್ಯಮ್ಮ ಹೋಗ್ಯಾಳ ಈಗ.
So guys, ಇವಾಗ ಇಲ್ಲಿ ತಿನ್ನಕ್ಕೆ ಬಂದಿದ್ವಿ.
ಬೇರೆ ಬರ್ತಾರೆ. ಯಾಕ ಕಮ್ಮಿ ಆಗುತ್ತೆ ಅವನಿಗೆ, ಅವಳಿಗೆ ಟೈಮಿಂಗ್ಸ್ ಆಗಲ್ಲ ಅಂತ.
ಇವಾಗ ಇಡ್ಲಿ ವಡ ತಿಂದ್ವಿ. ಈಗ ಈಗ ಮತ್ತೆ ಇನ್ನೊಂದು ಏನೋ ಕೊಡ್ತಿದಾರಂತೆ, ಅದನ್ನ ಇಸ್ಕೋಬೇಕು.
ಅದಕ್ಕೆ ಹೇಳಿದಾನೆ ಯಾರು ಕೆಲಸ. ಆಲೂಗಡ್ಡೆ ಬಜ್ಜಿ ಕೊಡ್ತಿದಾರೆ.
ಹ್ಞೂ, ಆಲೂಗಡ್ಡೆ ಬಜ್ಜಿ.
ಆಲೂಗಡ್ಡೆ ಅದೇನೋ ಸ್ಟಫಿಂಗ್ ಇರುತ್ತಲ್ಲ ಅದು ಅದು
ಹ್ಞೂ, ಸರಿ, ಸ್ಲಿಪ್ಪರ್ ಬಿಡಕ್ಕೆ ಬಂದಿದ್ವಿ ನೋಡಿ. ಸ್ಲಿಪ್ಪರ್ ಬಿಟ್ಕೊಂಡು ದೇವಸ್ಥಾನದೊಳಗೆ ಹೋಗ್ಬೇಕು, ಬನ್ನಿ ಹೋಗೋಣ.
ಏಳು ಜನ, ಎರಡು ನಾಲ್ಕು.
Let's go guys. ಒಳಗೆ ಬಂದು ಬಂದಿದ ತಕ್ಷಣ ಇದೇನೋ ಬರೆಯಕ್ಕೆ ಕೊಟ್ಟಿದ್ರು, ನಾನು ಬರ್ದು ಕೊಟ್ಟಿನಿ ಆಲ್ರೆಡಿ. ಇವಾಗ ನೋಡ್ರಿ, ಇಲ್ಲಿ ರಾಮ ರಾಮ ಅಂತ ಬರೀಬೇಕು, ಇಲ್ಲಿ ಹಿಂದ್ಗಡೆಗೆ ಶಿವ ಶಿವ ಅಂತ ಬರೀಬೇಕು. ಅಲ್ಲೋಗಿ ಕೊಡ್ಬೇಕು, ಅಲ್ಲೋಗಿ.
ಅಂದ್ರೆ ಇನ್ಫಾರ್ಮೇಶನ್ ಕೇಳಿದ್ರೆ ಹೇಳ್ತಾರೆ ಇಂಗ್ಲೀಷಾಗ ಅವ್ರು.
ಸೊ ಗೈಸ್, ಜಸ್ಟ್ ಊಟಕ್ಕೆ ರೀಚ್ ಆದ್ವಿ ನೋಡಿ. ಊಟದ ಹೊಂಟಿದ್ವಿ, ಬನ್ನಿ ಹೋಗೋಣ ಅಂತ. Let's go guys.
खत्म, bye bye, tata, good bye, गया.